ಮೈಸೂರಿನಲ್ಲಿ ದಸರಾ ಸಂಭ್ರಮ. ನಾಡಿಗೆ ಬಂದಿರುವಂತಹ ಗಜಪಡೆಗೆ 2.04 ಕೋಟಿ ಇನ್ಶೂರೆನ್ಸ್. ಆನೆಗಳು, ಮಾವುತರು, ಅರಣ್ಯ ಸಿಬ್ಬಂದಿಗೆ ವಿಮೆ ಮಾಡಿಸಲಾಗಿದೆ. 14 ಆನೆ, 14 ಮಾವುತರು, 14 ಕಾವಾಡಿಗರಿಗೆ ವಿಮೆಯನ್ನ ಮಾಡಿಸಲಾಗಿದೆ. ಈಗಾಗಲೇ ವಿಮಾ ಕಂಪನಿಗೆ 67,000 ಪ್ರೀಮಿಯಂ ಪಾವತಿಯನ್ನ ಮಾಡಲಾಗಿದೆ. ದಸರಾ ವೇಳೆ ಸಾರ್ವಜನಿಕರು ಆಸ್ತಿ ಪಾಸ್ತಿಗೆ ತೊಂದರೆ ಆದ್ರೆ ವಿಮೆ ಇರತ್ತೆ. ಸಾರ್ವಜನಿಕರು ಸೇರಿ ಆಸ್ತಿ ಪಾಸ್ತಿಗೂ ವಿಮೆ ಜಾರಿ ಆಗತ್ತೆ. ಅಭಿಮನ್ಯು ಸೇರಿ ಗಂಡಾನೆಗಳಿಗೆ ಒಟ್ಟಾರೆ 50 ಲಕ್ಷ ರೂಪಾಯಿ ವಿಮೆ ಮಾಡಿಸಲಾಗಿದೆ. ಹೆಣ್ಣಾನೆಗಳಿಗೆ ಒಟ್ಟಾರೆಯಾಗಿ 18 ಲಕ್ಷ ವಿಮೆ ಮಾಡಿಸಲಾಗಿದೆ. ಜಿಲ್ಲಾಡಳಿತದಿಂದ ಒಟ್ಟು 2.04 ಕೋಟಿ ಇನ್ಶೂರೆನ್ಸ್ ಅನ್ನ ಮಾಡಿಸಲಾಗಿದೆ. ದಸರಾ ವೇಳೆ ಸಾರ್ವಜನಿಕರು ಎಲ್ಲ ಭಾಗಿಯಾಗ್ತಾ ಇರ್ತಾರೆ. ಏನಾದರೂ ಹೆಚ್ಚು ಕಮ್ಮಿ ಅವಘಡಗಳು ಸಂಭವಿಸಿದ್ರೆ ಮುಂಜಾಗ್ರತವಾಗಿ ಮುನ್ನೆಚ್ಚರಿಕವಾಗಿ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ. ಹಾಗಾಗಿಯೇ ಈ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಕಳೆಗಟ್ತಾ ಇದೆ. ನಾಡಿಗೆ ಈಗಾಗಲೇ ಗಜಪಡೆ ಆಗಮಿಸಿದೆ. 2.04 ಕೋಟಿ ಇನ್ಶೂರೆನ್ಸ್ ಅನ್ನ ಮಾಡಿಸಲಾಗಿದೆ. ನೋಡಿ, ಆನೆಗಳ ಜೊತೆಗೆ ಅರಣ್ಯ ಸಿಬ್ಬಂದಿಗೂ ಕೂಡ ವಿಮೆಯನ್ನ ಮಾಡಿಸಲಾಗಿದೆ. 14 ಆನೆ, 14 ಮಾವುತರು, 14 ಕಾವಾಡಿಗರಿಗೆ ವಿಮೆಯನ್ನ ಮಾಡಿಸಲಾಗಿದೆ. ಈಗಾಗಲೇ ವಿಮಾ ಕಂಪನಿಗೆ 67,000 ಪ್ರೀಮಿಯಂ ಅನ್ನು ಕೂಡ ಪಾವತಿ ಮಾಡಿದ್ದಾರೆ. ಇದು ಮುಂಜಾಗ್ರತೆಯಾಗಿ ಎಲ್ಲ ಕ್ರಮಗಳನ್ನು ಕೈಗೊಳ್ತಾ ಇರೋದು. ಯಾವುದೇ ರೀತಿಯಾದಂತಹ ಸಮಸ್ಯೆಗಳು, ಅಡಚಣೆಗಳು ಆಗಬಾರದು ಅನ್ನುವಂಥ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ತಾ ಇರೋದು. ದಸರಾ ಸಂದರ್ಭದಲ್ಲಿ ಮೆರವಣಿಗೆ ಇದ್ದೇ ಇರುತ್ತೆ. ದಸರಾ ಅಂತ ಅಂದ್ರೇನೆ ಜಂಬೂ ಸವಾರಿ, ದಸರಾ ಅಂತ ಅಂದ್ರೇನೆ ಮೆರವಣಿಗೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಆಸ್ತಿ ಪಾಸ್ತಿ ಇದ್ಯಾವುದಕ್ಕೂ ಕೂಡ ತೊಂದರೆ ಆಗಬಾರ್ದು. ತೊಂದರೆ ಆದರೆ ವಿಮೆ ಅನ್ನುವ ಅರ್ಥದಲ್ಲಿ ವಿಮೆ ಮಾಡಿಸಲಾಗಿದೆ. ಸಾರ್ವಜನಿಕರು ಸೇರಿ ಆಸ್ತಿ ಪಾಸ್ತಿಗೂ ವಿಮೆಯನ್ನು ಮಾಡಿಸಲಾಗಿದೆ. ಅಭಿಮನ್ಯು ಸೇರಿ ಗಂಡಾನೆಗೆ ಒಟ್ಟಾರೆ 50 ಲಕ್ಷ ರೂಪಾಯಿ ವಿಮೆ ಮಾಡಿಸಿದ್ರೆ, ಹೆಣ್ಣಾನೆಗಳಿಗೆ ಒಟ್ಟಾರೆಯಾಗಿ 18 ಲಕ್ಷ ರೂಪಾಯಿ ವಿಮೆ ಮಾಡಿಸಲಾಗಿದೆ. ಜಿಲ್ಲಾಡಳಿತದಿಂದ ಒಟ್ಟು 2.04 ಕೋಟಿ ಇನ್ಶೂರೆನ್ಸ್ ಅನ್ನ ಮಾಡಿಸಲಾಗಿದೆ.